ಓಂ ಸಾಯಿ ರಾಮ್ ಶುಭೋದಯ ನನ್ನ ಮಗುವೆ ದಿನವೂ ನಿನಗೆ ನಾನು ನೀಡುವ ಸಂದೇಶ ನೆಮ್ಮದಿಯನ್ನು ತರಲಿ ನಿನ್ನ ಭಕ್ತಿಯಿಂದ ನಿನ್ನ ಪ್ರೀತಿಯಿಂದ ನನ್ನ ದಿನವು ಪ್ರಾರಂಭವಾಗುತ್ತದೆ ನಿನ್ನ ಮನಸ್ಸಿಗೆ ಹಿತವನ್ನು ತರುವ ಕಾರ್ಯಗಳನ್ನು ಮಾಡಿಕೊಂಡ ಒಳ್ಳೆಯದೆಯಾಗುತ್ತದೆ ಎಂದು ದೃಢವಾಗಿ ನಂಬು ಎಲ್ಲರ ಮುಖದಲ್ಲಿ ಸಂತೋಷವಿರಲಿ ಎಂದು ಪ್ರಾರ್ಥಿಸು ಈ ಸಾಯಿಯ ಆಶೀರ್ವಾದ ನಿನಗೋಸ್ಕರ ಸದಾ ಇರುತ್ತದೆ ನಿನ್ನ ದಿನ ಶುಭವಾಗಿರಲಿ ಸರ್ವಂ ಸಾಯಿ ಮಯಂ जय साई राम